ಕಸದವರಿಗೆ ಒಂದೆಲ್ಲಿ ಇಟ್ಟಿನಿ, ಕಸ ಹುಡುಕ್ಬೇಕು. ಯಾಕ ಇವತ್ತು ಜಲ್ದಿ ಎಚ್ಚರ ಆಗಿಲ್ಲವ? ಸೂರ್ಯ ನೆತ್ತಿ ಬಂದನಂದ್ರೆ ಎಚ್ಚರ ಆಗಿಲ್ಲ ನೋಡು. ನಮಸ್ಕಾರ ಎಲ್ಲರಿಗೂ. ನಾ ಯಾರಪ್ಪ ಮಾಡ್ರೇನ್ರಿ? ನನ್ನ ಹೆಸರು ಎಂಕ ಅಂತ ಹೇಳ್ರಿ. ಈ ಕತ್ಯಾಗ ನಾನೇ ನೋಡ್ರಿ ದೊಡ್ಡ ಕೋಟ್ಯಾಧಿಪತಿ ಅಂದ್ರೆ ಕೋಟ್ಯಾಧಿಪತಿ ರೀ. ಕೇಳಿದ್ರೇನ್ರಿ ಏನ ನನಗೆ? ಹಿಂಗಂದ್ರಿ ಈ ಊರಾಗೆಲ್ಲ ಎಷ್ಟು ಮಂದಿ ಸಾಲ ಬೇಕು ಎಲ್ಲರೂ ನನ್ನ ಬರ್ಲಿಕ್ಕೆ ಬರ್ತಾರ್ರಿ. ಹಾಂ ರೀ, ಎಲ್ಲರಿಗೂ ಸಾಲ ಕೊಡಕ್ಕೆ ನಾನೇ ಅಷ್ಟು ದೊಡ್ಡ ಕೋಟ್ಯಾಧಿಪತಿ ರೀ ನಾನು. ಅದಕ್ಕೆ ಈ ಕತಿ ಒಳಗೆ ಮೇನ್ ಕೋಟ್ಯಾಧಿಪತಿ ನಾನೇ ನೋಡ್ರಿ. ಅದಕ್ಕೆಲ್ಲರೂ ನೋಡ್ರಿ, ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ದಯವಿಟ್ಟು ಸಪೋರ್ಟ್ ಮಾಡ್ರಿ. ಯಾರೆಲ್ಲ ಹೊಸ ಚಾನಲ್ ನೋಡ್ತೀರಲ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಿಸಿ ನೋಡ್ರಿ, ಹಾಗೆ ನೋಡ್ಬೇಡ್ರಿ. ಈಗ ನಾ ಎಲ್ಲಿತ್ತು ನೋಡ್ರಿ, ಈಗ ಏನು ನನ್ನ ಹಿಂದೆ ಮನೆ ಕಾಣ್ತಲ್ರಿ, ಅದ ನನ್ನ ಮನೆ ನೋಡ್ರಿ. ಯಾಕ್ರಿ ಎಲ್ಲರಿಗೂ ನಗು ಬತ್ತೇನ್ರಿ ನನ್ನ ಮನೆ ನೋಡಿ? ನಗಬೇಡ್ರಪ್ಪ, ನಾ ಹೇಳಿದ್ದೇನದ ತಪ್ಪು ತಿಳ್ಕೊಬೇಡ್ರಿ ಯಾರು. ಕೋಟ್ಯಾಧಿಪತಿನೇ ರೀ ಖರೆ ನಾನು, ಆದ್ರೆ ಎಲ್ಲರಿಗೆ ರೊಕ್ಕ ಕೊಡ್ತೀನಿ ಖರೆ, ನಾ ಯಾಕಿಂತ ಮನ್ಯಾಗ ಅಂತ ವಿಚಾರ ಮಾಡಕತ್ತೀರೇನ್ರಿ? ಹಿರಿಯರ್ ಒಂದು ಮಾತು ಯಾರು ಗೊತ್ತದೇನ್ರಿ? ಕೂತುಂಡ್ರು ಕುಡಿ ಕೊನ್ ಸಾಲ್ದತ್ರಿ. ಹಂಗತ್ತೇಳಿ ದೊಡ್ಡ ಮನಿ ಕಟ್ಟಿಸಿ ದೊಡ್ಡ ಮನ್ಯಾಗ ಇದ್ರಿ ನೋಡ್ರಿ. ಅದಕ್ಕೆಲ್ಲ ಆಳ್ ಹಚ್ಚಿ ಸ್ವಚ್ಛ ಮಾಡ್ಸ, ಅದನ್ನ ಮಾಡ್ಸ, ಇದನ್ನ ಮಾಡ್ಸ, ಮನಿ ದೊಡ್ಡದ, ಆಳಿಡು ಕಾಲಿಡು ಹಂಗ ಹಿಂಗ ಅಂತೇಳಿ ರೊಕ್ಕ ಸಾಲಂಗಿಲ್ಲ ಬಾ ಅಂತೇಳಿ ನಾ ಏನ್ ಮಾಡೀನ್ರಿ, ಇಂಥ ಚಪ್ಪರ ಮನ್ಯಾಗ ಅದೀನಿ ನೋಡ್ರಿ. ಹಿಂಗಾಗಿ ಏನ ನೋಡ್ರಿ, ನಾ ಇದ್ರ ಭಾಳ ದೊಡ್ಡದು ಬೇಡ, ಅದಕ್ಕೆ ಏನಾರ ದೊಡ್ಡ ಮನಿ ಕಟ್ಟಿದ್ರೆ ಏನದ ನಾಳೆ ಯಾರ ಕಾಳ್ರು ಬಂದು ಮನಿ ಹೊಕ್ಕಿಸಿದ್ರೆ ಏನದ ಒಬ್ಬಾಕಿನೇ ಇರ್ತೀನಿ ರೀ ನಾ. ಅದ್ರಾಗ ಹೊಡೆದು ಎಲ್ಲಾರ ತೊಗೊಂಡು ಹೋದ್ರೆ ಏನು ಮಾಡ್ಬೇಕ್ರಿ? ಹಾಂ ರೀ, ಒಬ್ಬಾಕಿನೇ ಇರ್ತೀನಿ ನೋಡ್ರಿ ಇಲ್ರಿ ಮನ್ಯಾಗ ಒಬ್ಬೊಬ್ರು ಇದ್ರೆ ಹ್ಯಾಂಗ ಯಾಕಡೆಯಿಂದ ಯಾರು ಬಂದಿಸಿದ್ರ ಮನ್ಯಾಗ ಹೊಕ್ಕಿ ಕೇಸಿದ್ರೆ ಕಿಟಕಿ ಹೊಡೆದು ಹೋಗ್ತಾರೋ ಏನು ಬಾಗಿಲ ಹೊಡೆದು ಹೋಗ್ತಾರೋ ಒಂದು ಗೊತ್ತಾಗಲ್ರಿ. ಹೊಡೆದು ಹೊಕ್ಕಿ ಕೇಸಿದ್ರೆ ಏನದ ತೊಗೊಂಡು ಹೋದ್ರೆ ಏನು ಮಾಡ್ಬೇಕು? ಅದಕ್ಕೆ ನೋಡ್ರಿ ಬ್ಯಾಡೇ ಬ್ಯಾಡ ಅಂತ ಹೇಳಿ ನಾ ಇದ್ರು ಇಲ್ಲಾರ್ದಂಗೆ ಕಾಣ್ಬೇಕಂತ ಹೇಳಿ ಇಂಥ ಚಪ್ಪರ್ ಮನ್ಯಾಗ ಇದೀನಿ ನೋಡ್ರಿ. ಅಯ್ಯಯ್ಯ, ಈಗೇನು ಬರೋದೇ ಈಗ ಬಂದಾಳ ಎಟ್ಟು ಮಾತಾಡಕತ್ತ ತಿಳಿಸಿದ್ರೆ ಯಾರು ಬೈಕೋಬೇಡ್ರಿ. ಮತ್ತೆ ನೋಡ್ರಿ, ನನ್ನ ಬಲ್ಯಾಕ ಹಾಕಿದ್ದದ್ ನಾ ನಿಮಗೂ ಹೇಳಿನ್ರಿ. ಮತ್ತೆ ಮತ್ತೆ ನಿಮ್ಮೊಳಗೆ ಯಾರೇ ಬಂದು ಕಿಸಿ ನಾನು ಹೊಡೆದು ಕಿಸಿ ರೊಕ್ಕ ಇಕ್ಕ ಒಯ್ದಿದ್ದೀರಿ ನಮ್ಮ ಮನ್ಯಾಗ, ಮತ್ತೆ ನಿಮಗೂ ಹೇಳಾಕತ್ತೀನಿ ನಾ ಎಟ್ಟತನ ಹೇಳಿದ್ದು ಸುಮ್ರಿ. ಹ್ಞೂ ರೀ, ಸುಮ್ ಹೇಳಿನ್ರಿ. ಮತ್ತೆ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಕತ್ತಿ ಮುಂದುವರ್ಸೋಣ ಬರ್ರಿ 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 ಬರ್ರಿ. ಕಸಬಾರಿಗೆ ಒಂದು ಎಲ್ಲಿಟ್ಟಿಯ? ಹಾ, ಇಲ್ಲರ ಇಲ್ಲ, ಅಲ್ಲಿ ಗಿಡದ ಬಲ್ಯ ಗಿಲ್ಲಕ್ಕಿಟ್ಟಿನಿ, ಏನ್ ಮಾಡಿನಿ? ಹಾ, ಕಿಲ್ಲ ಅದ್ ನೋಡು. ಯವ್ವ, ಕಸಬಾರಿಗೆ ಹಿಡ್ಕೊಂಡಿದ್ದೆ, ಸೊಂಟ ಅನ್ನೋದು ಬಗ್ಗಲ್ತು. ಅಟ್ರ ರೊಕ್ಕ ನಿನ್ ಬಲ್ಯಕ ಕೆಲಸಕ್ಕೆ ಇಟ್ಕೋಬೇಕಿಲ್ಲ, ಸೊಂಟ ಬಗ್ಲಿಕ್ಕಂದ್ರ ಹತ್ತೀರೇನ್ರಿ? ಏನ್ ಮಾಡೋದು ಬರ್ರಿ, ಇಟ್ಕೋಬೇಕ್ರಿ ಕರೆ ಕೆಲಸಕ್ಕಿನ ಬೇಕಿನ ನೋಡ್ರಿ. ಕೆಲಸ ಇಲ್ಲದೆ ಮನುಷ್ಯ ಹಂಗ ಕೂತ್ರ ಜಡ್ಡ ಬಡಿತಾವ್ರಿ. ಹಿಂಗತ್ತೇಳಿ ಬ್ಯಾಡತ್ತೇಳಿ ನನ್ನ ಕೆಲಸ ನಾನೇ ಮಾಡ್ಕೋತೀನಿ. ಹ್ಞೂ ರೀ, ಖರೇನೇ ರೀ. ಮತ್ತೆ ನೀವು ನಗ್ಬ್ಯಾಡ್ರಪ್ಪ, ಮತ್ತೆ ನನ್ನ ಮಾತು ಕೇಳಿ ಮಾತು ಸಾಕ್ರಿ. ಬರ ಬರ ನಾ ಕೆಲಸ ಮಾಡ್ಕೋಬೇಕ್ರಿ, ಕಸ ಹುಡುಕ್ತೀನಿ ರೀ. ಆದ್ರೆ ಹಿಂದಾಳಿಸಿ ಮಾತಾಡ್ತೀನಿ ರೀ ನಿಮ್ಮ ಜೊತೆ.
ಯವ್ವ ಸೊಂಟ, ಯವ್ವ ಏನು ಮಾಡ್ಲವ, ಎಟ್ರ ಹಾಕಿದ್ರೆ ಏನು ಬಂತು? ನಾನ ಮಾಡಿ ಮಾಡಿ ಸಾಯದಾಗ್ಯದ ನೋಡು. ಒಂದ್ ಆಳ್ ಇಟ್ಕೋಬೇಕವ ನಾನು ಇನ್ ಮ್ಯಾಗಿಂದ. ಎತ್ತ ಹೆಂಗವಕ್ಕ ಯಾರು? ಹೂನ ಯಾತನವ ಈಗ ನೀವು ಎದ್ರ ಬಳತೈತ ಎದ್ದು? ಇಲ್ಲವ, ನಾವು ಅದೇ ಇನ್ನ ಈಗ ಎದ್ದು ಕಿಸಿನ್ ತಿರುಗಿತು ಹೊಂಟೆ ನೋಡು. ಹೌದಾ? ಬೀಗ ಕಳಿಸಿ ಬರಕ್ ಹೊಂಟ್ರಿ ನಂಗಾಯ್ತು. ಹೋರಿ ಹೋರಿ ಹೋಯ್ ಬರ್ರಿ. ಅಯ್ಯ ಬರ್ತೇನೆ ಬಾ ನೀನು. ಅಯ್ಯ ಏನ ಇಲ್ಲವ, ನಾನು ಹಲಿಗಿಲ್ ತಿಕ್ಕೋಬೇಕು, ಹಲಿಗಿಲ್ ತಿಕ್ಕೊಂಡು ಕಿಸಿ ಬರ್ತೀನಿ. ಈಗ ಬರುದಿಲ್ಲ, ಹಲ್ ತಿಕ್ಕೊಳ್ತಾನ ಏನು ಬರುದಿಲ್ಲ, ಹಲ್ ತಿಕ್ಕೊಂಡು ಬರ್ತೀನಿ ಹೇಳ. ಹೋ ಹೋರ್ ನೀವು. ಅಯ್ಯ ಯಾಕ ಯಾಕ ನಿಮ್ ಬೀಗ್ರೇನ ಹಲ್ ತಿಕ್ಕೊಳ್ತಾನ ಬರ್ಲತ್ತಾರೇನು? ಅಯ್ಯ ಇಲ್ಲ, ಅದು ಮೊದಲಿಂದ ರೂಢ ಆಗಿಬಿಟ್ಟೈತಿ, ಹಿಂಗಾಗಿ ಹಲ್ ತಿಕ್ಕೊಳ್ತಾನ ಬರೋದಲ್ರಿ ನನಗ. ಏ ಹೋಯ್ ಬರ್ರಿ ನೀವು. ಅಯ್ಯ ಆಕೆ ಅಕ್ಕ ಬರಂಗಿಲ್ಲ ನಡಿ, ನೀನು ನಾವೇ ಹೋಗೋಣ. ಸುಮ್ಮನೆ ಯಾಕೆ ಕರೆಕತ್ತಿ ಬರ್ಲಾರ್ದಕ್ಕಿಗೆ ಹೋಗೋಣ ಬಾ. ಅಯ್ಯ ಅಲ್ರಲ್ಲೇ, ನಿಮ್ಗೆ ನಿಂದ್ರ ಬರ್ತೀನಿ ಅಂದೇನು? ನೀವೆಲ್ಲ ಕೇಳ್ಕೊತಿತ್ತಾರ ಅದಕ್ಕೆ ಹೇಳಕತ್ತೀನಿ. ಹೋರಲ್ಲ, ನಿಮ್ಗೆ ನಾನು ಬ್ಯಾಡ ಅಂದಿನೇನ? ನಿಮ್ಗೆ ಯಾರ ಹಿಡಿದು ಕಟ್ಟಿ ಹಾಕ್ಯಾರ? ಅಯ್ಯ ನಮ್ಗೆ ಯಾರು ಹಿಡಿದು ಕಟ್ಟಿ ಹಾಕ್ತಾರ? ಅಯ್ಯವ ಎದ್ದು ಏನ್ ಮಾತಾಡ್ಸು ಚಟ, ಅದಕ್ಕೆ ಮಾತಾಡಿಸ್ತೇವ. ನೀ ಯಾಕೆ ಹಂಗ ಮಾಡಿ ಹರ್ಕೋತ? ಅಯ್ಯವ ಅಲ್ಲೇ ಸಂಗೀತ, ನಿನಗೆ ಬೇಕಿತ್ತ ಇದು? ಅಲ್ಲ ಅದೇನಂತಾರಲ್ಲ, ಇಲ್ಲಾರ್ದೆ ಇರ್ಬಿ ಬಿಟ್ಕೊಳ್ಳೋದು ಇದೇ ಅಂದ್ ಇರ್ಬೇಕತ್ತಿನ ಅಂತೇನ? ಅಯ್ಯ ಹೋರಿವ, ನೀವು ಹೋರಿ, ನಿಮ್ಮ ಮಂದಿ ಹೋಗಿ ಕಳಿಸಿ ಹೋರಿ ನೀವು. ನನಗೆ ಯಾಕೆ ಗಂಟೆ ಬಿದ್ದಿರಲ್ಲ ನೀವು? ಅಯ್ಯವ ನಿನಗೆ ಯಾರು ಗಂಟೆ ಬಿದ್ದಾರ? ಬಂದ್ರೆ ಬಾ, ಬರ್ಲಿಕ್ಕೆ ಕೊಡು, ಏನ್ ಮಾಡೋದದ? ನಡಿ ನಡಿ, ನನಗೆ ಒತ್ತ ಬಂದೈತಿ. ಅಯ್ಯ ಬಾರ ಹೋಗ್ಬಿಡ್ ಬಾ. ಹಗ್ಗದ್ರಣ್ಯರು ಅಲ್ಲ, ಏಟ್ ಮಾತಾಡ್ಬೇಕಟ್ಟ ಮಾತಾಡಿ ಸುಮ್ಮ ಹೋಗ್ಬಿಡಿ ಬಿಡಿಸಿದ್ರ ಇಲ್ಲಾರ್ದ ಮಾತಾಡ್ತಾರ. ಇಲ್ಲಿ ಇಲ್ಲಾರ್ದ ಏನೋ ಅಂತಾರ, ಇಲ್ಲಾರ್ದ ಮಾತಾಡಿ ಇಲ್ಲಿ ಚೊಂಡು ನೋಡ್ಸ್ಲಾಕ ಬರ್ತಾರ ಇಲ್ಲಿ. ಇವ ನಡಿಯವ, ಇವ್ ಕೂಡ ಮಾತಾಡ್ಕೊತ ನಿಂತ್ರ ಆಗುದಲ್ಲ ಹೋಗುದಲ್ಲ. ಇನ್ನು ಢಾಲಿಗಿಲ್ ತಿಕ್ಕೊಂಡು ನಾನು ಮಕ ಗಿಕ್ಕ ತಕ್ಕೊಂಡು ಕಿಸಿದ್ರ ನಾನು ಒಂದಿಟ್ಟು ಬೀಗರ್ನ ಕಳಿಸಿ ಬರ್ಬೇಕು, ಕಳಿಸಿ ಬಂದು ಕೆಲಸಕ್ಕೆ ನಿಂದಿರ್ಬೇಕು. ನಡಿ ಇನ್ನು. ಇವ ತಂಡಿ ಏನು ತಂಡಿ ಹೋದ್ರ ಬಾಯ ಮಣ್ಣು ಹಾಕ್ಲಿ, ನೀರು ಉಗ್ದಂಗೆಲ್ಲ ಕತ್ಕೊಂಡು ಹೋದ್ರ ಬಳ್ಕೊಂಡು ಹೋಲಿ. ಇವ ಚಾ ಕುಡಿದ್ರು ಹೋಗಲ್ತು, ತಂಡಿ ಹೆಂಗೆ ಹಾಕೊಂಡ್ರು ಹೋಗಲ್ತು, ಎಂತ ತಂಡಿದಿರ್ಬೇಕು ಯವ್ವ ಇದು. ಇವ ಬಾಗ್ಲಾರ ಮುಚ್ಚಬೇಕಂದ್ರ ಇಂಥ ಹಗ್ಲತ್ನಾಗ ಇಲ್ಲಿ ಹಳ್ಳಿಯ ಬಾಗ್ಲ ಮುಚ್ಚ ಕೂತ್ರ ಅಯ್ಯ ಈಕಿ ನೋಡ ಯಾರ ದಿನ ಸಿಟಿ ಹೋಗಿ ಕಿಸಿ ಬಂದು ಎರಡು ದಿಮಾಗ್ ಮಾಡಾಕತ್ತಾಳ ತಾರ. ಏನು ಮಾಡ್ದೆ ನನ್ನ ತಂಡಿ ಹೆಂಗೆ ಒಂದೆಲ್ಲಿ ಇಟ್ಟೀನಿ, ಬಾಯ ಮಣ್ಣು ಅದೊಂದೆಲ್ಲಿ ಇಟ್ಟೇನ ಜಾಗ ಮಾಡ್ಬೇಕಂತ ಕಿಸಿದ್ರೆ ಏನದ ಕಳದಿ ಎಲ್ಲಿ ಹಾಕಿನ ಏನ? ಅಲ್ಲ ಜಳಕ ಮಾಡಿದ್ರೆ ತಂಡಿ ಹೋಗತ್ತೆ, ಜಳಕ ಮಾಡಿದೆ ಸುಡು ಸುಡು ನೀರು ಕಾಸ್ಕೊಂಡು ತಂಡಿ ಅದಕ್ಕೂ ಹೋಗಲ್ತಲ್ಲ ಇದ್ರ ಬಳ್ಕೊಂಡು ಹೋಲಿ. ಯಾವ ನಡ್ಕೋತ ಇಲ್ಲೇ ಒಳಗೆ ಕೂತ್ರ ಆಗೋ ಮಾತಲ್ಲ, ಪಾಡಿನ ಮಾತು ಅಲ್ಲ. ಒಂದಿಟ್ಟು ಎದ್ದು ಗಾಳಿಗೆ ಏನದ ತಂಡಿಗೆ ಗಾಳಿಗೆ ಮೈ ಒಡ್ಡಿ ಕಿಸಿದ್ರೆ ಏನದ ತಿರುಗಾಡಿ ಅಂದ್ರೆ ತಂಡಿ ಹೋಗ್ತದ, ಏನು ಮಾಡ್ತದ? ಒಂದಿಟ್ಟು ಹಾಂಗೆ ತಿರುಗಾಡ್ಕೊಂಡ್ರೆ ಬರ್ಲಿ ಓಣ್ಯಾಗ ಹೋಗಿ ಕಿಸಿದ್ರ ನಡಿಯವ ಹೋಗಿ ಬರ್ತೀನಿ. ಮನ್ಯಾಗ ಕೂತ್ ಕೂತು ಮಾತಾಡಿ ತಂಡಿ ಹೆಚ್ಚಾಕೈತಿ ಖರೆ, ಕಡಿಮೆ ಆಗೋದಿಲ್ಲ ಇದೇನು. ಇವ ತಂಡಿ ಈಕಿ ಏನು ಹಣಿಮಿನ ಬಾಗ್ಲ ಹಾಕ್ಯಾಳ ಅಲ್ಲ, ಏನ ಮಕ್ಕೊಂದಾಳ ಏನು ಕತಿ ಈಕಿ? ಮಕ್ಕೊಂದಾಳ ಅನ್ಬೇಕು ಏನು ತಂಡಿಗೆ ಅಂಜಿ ಕಿಸಿನ ಬಾಗ್ಲ ಹಾಕೊಂಡ್ ಕೂತ ಅನ್ಬೇಕು. ಹ್ಞೂ ಹಣ್ಮಿ ಹಣ್ಮಿ ಇಟ್ಟು ಒದ್ರಾಕತ್ತೀನಿ ಹೋಗ್ಬಿಟ್ಲಾಗ ಅಂದ್ರೆ ಏನೋ ಮಕ್ಕೊಂದಿರ್ಬೇಕಿ. ಹಣ್ಮಿ ಹಣ್ಮಿ ಏ ಬಾಗಲ್ ತೆಗಿಯ. ಹ್ಞೂ ಯಾರು? ಏ, ಬಾಗಿಲು ತೆಗಿಯಲೇ, ನಾ ಅದೀನಿ. ನಾ ಅಂದ್ರೆ ಯಾರು? ಎಲೇ, ಬಾಗಿಲು ತೆಗೆದು ನೋಡಲ್ಲ ಗೊತ್ತಾಕತಿ. ಬಂದೆ ತಡಿಯ. ಆ, ಕಾ- ತಣ್ಣ ತಣ್ಣಾಗ ಮಕ್ಕೊಂದ್ರ ಮನ್ಕೊಳಂಗಿಲ್ಲ ಮಂದಿ, ಏನು ಮಾಡ್ಬೇಕು? ನೀನಾ? ಏ, ಬಾರ್ದೆ ಒಳಗೆ ಪಟಕನೆ ತಂಡ ಹಿಡ್ದದು ಬಾಗಿಲು ಹಾಕ್ತೀನಿ. ಇವ ಹಾಕ, ನಾನು ನಡ್ಕೋತ ಬಂದಿನಿ ಅಲ್ಲಿದೆ. ಅಲ್ಲೇ, ಏನ್ ನಿನಗೆ ನಾ ಮಕ್ಕಳು ಮರಿ ಅಳ್ತಿದ್ದಾನು? ಹಾ, ಇಟ್ ಜಲ್ದಿ ಎದಕ್ಕೆ ನನ್ನನ್ನು ಎಬ್ಸ್ಲಾಕ್ ಬಂದಿದ್ದಲ್ಲ ಹಂಗದಕ್ಕಿನಿ.